Namma Sahyadri news channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಏತಕ್ಕಾಗಿ ಹೋರಾಟ? We want, we want. ಬಂಧಿಸಿ, ಬಂಧಿಸಿ, ವಜಾಗೊಳಿಸಿ, ವಜಾಗೊಳಿಸಿ.
ಮಂತ್ರಿಗಳಾದ ಜಮೀರ್ ಅಹಮದ್ ಖಾನ್ ರವ್ರನ್ನ ಉಚ್ಚಾಟನೆ ಮಾಡಬೇಕು ಅನ್ನೋದೇ ಮುಖ್ಯವಾದ ವಿಚಾರ. ಕಾರಣ ನಮಗೆಲ್ಲ ಗೊತ್ತಿದೆ, ಮೊನ್ನೆ ಚನ್ನಪಟ್ಟಣದಲ್ಲಿ ನಡೆತಕ್ಕಂಥ ಚುನಾವಣೆಯ ಪ್ರಚಾರ ಭಾಷಣದಲ್ಲಿ ಜಮೀರ್ ಅಹಮದ್ ಸ್ವಾಮಿ ಅವರಿಗೆ ಕರಿಯ ಕುಮಾರಸ್ವಾಮಿ ಅನ್ನೋ ಪದ ಉಪಯೋಗಿಸಿದ್ದಾರೆ ಪ್ರಚಾರ ಭಾಷಣದಲ್ಲಿ. ಕರಿಯ ಕುಮಾರಸ್ವಾಮಿ ಒಬ್ಬ ಉನ್ನತ ಸ್ಥಾನದಲ್ಲಿ ಜವಾಬ್ದಾರಿಯಿಂದ ಮಾತಾಡಲಿಕ್ಕೆ ಬರೋದಿಲ್ವಾ? ಒಬ್ಬ ಮಂತ್ರಿಯಾಗಿ, ಕ್ಯಾಬಿನೆಟ್ ಮಿನಿಸ್ಟರ್ ಆಗಿ ಯಾವ ಪದ ಉಪಯೋಗಿಸ್ಬೇಕು ಅನ್ನೋದು ಗೊತ್ತಿಲ್ವಾ? ಕರಿಯ ಕುಮಾರಸ್ವಾಮಿ ಅಂತ ಹೇಳ್ತಾ ಇದ್ರೆ. ಆದ್ರಿಂದ ಇವತ್ತು ನಮ್ಮ ಪ್ರತಿಭಟನೆ ಏನಪ್ಪಾ ಅಂತಂದ್ರೆ, ರಾಜ್ಯ ಸರ್ಕಾರದಿಂದ ಜಮೀರ್ ಅಹಮದ್ ಖಾನ್ ಅವ್ರನ್ನ ಉಚ್ಚಾಟನೆ ಮಾಡಬೇಕು. ಎರಡನೇದಾಗಿ ಅವರು ಮಾಡಿರೋ ಮಾತಿಗೆ ಕಾನೂನು ಪ್ರಕಾರ ಅವರಿಗೆ ಶಿಕ್ಷೆ ಆಗಬೇಕು ಅನ್ನೋದು.
ಪರೀಕ್ಷೆ ಪಕ್ಷದವರೇ ಮಾತ್ರ ಅಲ್ಲ, ಬೇರೆ ಜನಸಾಮಾನ್ಯರಿಗೂ ಸಹ ಅದು ಮನಸ್ಸಿಗೆ ನೋವಾಗ್ತಕ್ಕಂತಹ ರೀತಿಯ ಒಂದು ದುರಾಡಳಿತ, ಒಂದು ದುರಹಂಕಾರದ ಮಾತನ್ನು ಇವತ್ತು ಜಮೀರ್ ಅಹಮದ್ ಅವರು ಮಾತಾಡಿದ್ದಾರೆ. ಬೆಳೆಯಕ್ಕೆ ಕಾರಣ ಆಯ್ತು. ಯಾರು ಬೆಳೆಸಿ ನಿನ್ನೆಲ್ಲ ಲೀಡರ್ ಆದ್ಮೇಲೆ ಬೇರೆ ಪಕ್ಷದವ್ರು ನಿಮ್ಮನ್ನು ಗುರುತಿಸ್ಬೋದು, ಆದ್ರೆ ಅದಕ್ಕಿಂತ ಮುಂಚೆ ನಿನಗೆ ಸ್ಥಾನಮಾನವನ್ನು ಕೊಟ್ಟು ಗುರುತಿಸ್ತಕ್ಕಂಥದ್ದು ಯಾವ್ದು ಮಾತೃ ಪಕ್ಷ ಅನ್ನೋದನ್ನ ಬಹುಶಃ ಎಲ್ಲೋ ಜಮೀರ್ ಅಹಮದ್ ಅವರು ಪೂರ್ತಿನೇ ಪೂರ್ತಿನೇ ನೆನಪಾಗ್ಬಿಟ್ಟಿದ್ದಾರೆ. ಅವ್ರು ಬಹುಶಃ ಅವ್ರ ಲಿಸ್ಟಲ್ಲೇ ಇಲ್ಲ ಅನ್ಸುತ್ತೆ. ಇವತ್ತು ಯಾವ ರೀತಿ ಇವತ್ತು ಅಲ್ಲಿ ನಿಂತ್ಕೊಂಡು ಬಹುಶಃ ಅವ್ರು ಹೋಗಿರ್ತಕ್ಕಂತಹ ಪಕ್ಷದ ಪ್ರಮುಖರನ್ನ ಮುಖಂಡರ ಹತ್ರ ಬಹಳ ಒಳ್ಳೆಯವರು, ಏನಪ್ಪಾ ಇಂಥ ಸ್ಟೇಟ್ಮೆಂಟ್ ಕೊಟ್ಬಿಟ್ರಲ್ಲಪ್ಪ ಅಂತ ಬೆನ್ ತಟ್ಟಿಸ್ಕೊಳ್ಬೇಕು ಅವ್ರ ಹತ್ರ. ಅದಕ್ಕಾಗಿನೂ ಏನೋ ಅವ್ರ ಈ ರೀತಿಯ ದುರಹಂಕಾರದ ನಡವಳಿಕೆ ನಡವಳಿಕೆ ಇವತ್ತು ಇಡೀ ಕರ್ನಾಟಕದ ಜನತೆನೇ ತಲೆ ತಗ್ಸೋ ರೀತಿಯಲ್ಲಿ ಮಾತನಾಡಿದ್ದಾರೆ. ಇಡೀ ಬಹುಶಃ ಇಡೀ ದೇಶದಲ್ಲೇ ಈ ಮಾತನ್ನ ಆ ಒಂದು ಕೇಳಿರ್ತಾರೆ, ಏನಪ್ಪಾ ಇದು ಈ ರೀತಿ ಮಾತಾಡ್ತಾರೆ ಅಂತೇಳಿ ನಮ್ಮ ಕರ್ನಾಟಕಕ್ಕೆ ಒಂದು ಅವಮಾನ ಆಗೋ ರೀತಿಯಲ್ಲಿ ಅವರು ವರ್ತನೆ ಆಗಿದೆ. ಅವರು ದೊಡ್ಡವ್ರನ್ನ ಉದ್ದೇಶಿಸಿ ಮಾತಾಡಿರ್ತಕ್ಕಂಥದ್ದು ಇರ್ಬೋದು, ಕುಮಾರಣ್ಣರನ್ನ ಉದ್ದೇಶಿಸಿ ಮಾತಾಡಿರ್ತಕ್ಕಂಥದ್ದು ಇರ್ಬೋದು. ನಾವು ನೋಡಿದೀವಿ ಹಿಂದೆನೋ ಆ ಒಂದು ಸಾರಿ ರಾಜಕಾರಣದಲ್ಲಿ ನಾವು ನಿಮ್ಮನ್ನು ಕೊಂಡ್ಕೊಳ್ತೀವಿ ಅನ್ನೋ ರೀತಿಯಲ್ಲಿ ಮಾತಾಡಿರೋರ್ದು ನಂತರದಲ್ಲಿ ಏನೇನಾಯ್ತು ಅನ್ನೋದನ್ನು ಸಹ ನಾವು ನೋಡಿದೀವಿ. ಈ ರೀತಿಯ ದುರಹಂಕಾರದ ನಡವಳಿಕೆ ಒಬ್ರಿಗೂ ಯಾರಿಗೂ ಸಹ ಪಾಪ ಜಮೀರ್ ಅಹಮದ್ ಅವ್ರು ತಮ್ಮನ್ ತಾವೇ ಏನ್ ಅನ್ಕೊಂಡಿದಾರೋ ಗೊತ್ತಿಲ್ಲ, ಅವ್ರು ಯಾಕೆ ಆ ರೀತಿ ನಡ್ಕೊಳ್ತಿದಾರೋ ಗೊತ್ತಿಲ್ಲ. ಅವ್ರಿಗೇನಾದ್ರೂ ಈಗ ನೀನ್ ಮಾತಾಡು ಅಂತ ಹೇಳಿ ಪಕ್ಷದವರು ಹೇಳಿದ್ದಕ್ಕೇನೂ ಸಹ ಅವ್ರು ಮಾತಾಡಬಾರ್ದು. ಯಾಕಂದ್ರೆ ತನ್ನ ಆತ್ಮ ಅನ್ನೋದೊಂದು ತನ್ಗಿರುತ್ತೆ ಪ್ರತಿಯೊಬ್ಬ ವ್ಯಕ್ತಿಗೆ. ವಿರೋಧ ಪಕ್ಷದವರೇ ಮಾತಾಡೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಅಂತದ್ರಲ್ಲಿ ಜಮೀರ್ ಅಹಮದ್ ಅವರು ಇಲ್ಲಿದ್ದು ಬೆಳೆದೋಗಿ ಅಲ್ಲಿ ಆ ಪಕ್ಷದಲ್ಲಿ ನಾನು ಹೌದು ಅನ್ಸ್ಕೊಳ್ಳೋದಕ್ಕಾಗಿ ನಾನು ಏನಾಗಾದ್ರೂ ಮಾತಾಡ್ತೀನಿ, ಹೇಗಾದ್ರೂ ಬಿಹೇವ್ ಮಾಡ್ತೀನಿ ಅಂತ ಹೇಳಿದ್ರೆ ಇದು ಅರ್ಥನೇ ಇಲ್ಲದ ಅನ್ಪಾರ್ಲಿಮೆಂಟರಿ ವರ್ಡ್ ಅನ್ನು ಯೂಸ್ ಇವತ್ತು ಯೂಸ್ ಮಾಡಿದ್ದಾರೆ. ಒಬ್ಬ ಮಿನಿಸ್ಟರ್ ಆಗಿ ಅವರು ಮುಂದುವರಿಯೋದಕ್ಕೆ ಖಂಡಿತ ಅವರಿಗೆ ಆ ವಿಚಾರದಲ್ಲಿ ಅವ್ರಿಗೆ ಅರ್ಹತೆ ಇಲ್ಲ. ಯಾಕಂದ್ರೆ ಯಾರಾದ್ರೂ ವೈಯಕ್ತಿಕವಾಗ ಇದ್ರೆ ಅದು ವೈಯಕ್ತಿಕವಾಗಿ ನೋಡ್ಕೊಳ್ಬೇಕು. ರಾಜಕೀಯವಾಗಿ ಈ ರೀತಿ ವೈಯಕ್ತಿಕವಾಗಿ ಅವ್ರನ್ನ ಟೀಕೆ ಟಿಪ್ಪಣಿ ಮಾಡ್ತಕ್ಕಂಥದ್ದನ್ನು ನಾವು ನೋಡೇ ಇರ್ಲಿಲ್ಲ. ಈ ರೀತಿಯ ವರ್ತನೆ ಅವರನ್ನ ಖಂಡಿಸಿ ಇವತ್ತು ನಮ್ಮ ಜಾತ್ಯತೀತ ಜನತಾದಳ ಶಿವಮೊಗ್ಗದಲ್ಲಿ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇದ್ರ ಮೂಲಕ ನಮ್ಮ ಅಧಿಕಾರದ ಇದು ಪಿತ್ತ ನೆತ್ತಿಗೇರಿದೆ ಅಂತಾರಲ್ಲ, ಆ ರೀತಿ ಅವರಿಗೆ ಅಧಿಕಾರದ ಒಂದು ಪಿತ್ತ ನೆತ್ತಿಗೇರಿದೆ ಅನ್ಸುತ್ತೆ. ಆ ರೀತಿಯ ಒಂದು ವರ್ಡ್ಗಳು ಅವರಿಂದ ಬರ್ತಾ ಇದೆ ಅಂತ ನಾವು ಸಹ ನಿರೀಕ್ಷೆ ಮಾಡಿರ್ಲಿಲ್ಲ. ಈ ಮಟ್ಟಕ್ಕೆ, ಈ ಕೆಳಮಟ್ಟಕ್ಕೆ ಇಳಿದ ವ್ಯಕ್ತಿ ಮಾತಾಡ್ತಾರೆ ಕುಮಾರಣ್ಣರ ಬಗ್ಗೆ, ದೇವೇಗೌಡರ ಬಗ್ಗೆ ಅಂದ್ರೆ ನಮ್ಗೆ ನಾಚಿಕೆ ಆಗುತ್ತೆ ಅವ್ರ ಬಗ್ಗೆ ಮಾತಾಡೋದಕ್ಕೆ. ಕೂಡ್ಲೆ ಇವತ್ತು ಕರ್ನಾಟಕ ಸರ್ಕಾರ ಈ ರೀತಿಯ ಮಾತನಾಡೋರಿಗೆಲ್ಲ ಅಧಿಕಾರಿಗಳನ್ನು ಫ್ರೀ ಬಿಟ್ಟಿದ್ದಾರೆ, ಅವರ ಮಿನಿಸ್ಟರ್ಸ್ಗಳನ್ನು ಫ್ರೀ ಬಿಟ್ಟಿದ್ದಾರೆ. ಇದು ನಮ್ಗೆ ಕರ್ನಾಟಕ ಸರ್ಕಾರದ ಉದ್ದೇಶನೇ ನಮ್ಗೆ ಅರ್ಥ ಆಗ್ತಿಲ್ಲ. ಈ ರೀತಿಯ ನಡವಳಿಕೆ ಇಟ್ಕೊಳ್ಳೋದು ಒಳ್ಳೇದಲ್ಲ. ಯಾವುದೇ ಸರ್ಕಾರ ಇವತ್ತು ಇವತ್ತು ಈ ಸರ್ಕಾರ ಬರುತ್ತೆ, ನಾಳೆ ಇನ್ನೊಂದು ಬರುತ್ತೆ, ಇದು ಜನಗಳ ಒಂದು ಕಾಲಚಕ್ರದ ತರ ತಿರುಗ್ತಾ ಇರುತ್ತೆ. ಆದ್ರೆ ಯಾರೋ ಮೇಲಿದ್ದಾಗ ಕೆಳಗಡೆ ಇದ್ದವ್ರ ಬಗ್ಗೆ ಈ ರೀತಿ ಕೀಳು ಮಟ್ಟದಲ್ಲಿ ಮಾತನಾಡ್ತಕ್ಕಂತ ಒಂದು ಸಂಪ್ರದಾಯ ಇದೆ ಅಲ್ಲ, ಇತ್ತೀಚೆಗೆ ಬರ್ತಾ ಇದೆ ಅದು, ಬಹುಶಃ ಹಿಂದೆ ಇರ್ಲಿಲ್ಲ. ಏನಪ್ಪಾ ಅಂದ್ರೆ ಟೀಕೆ ಟಿಪ್ಪಣಿಗಳಾಗ್ತಿದ್ವು ಅವರ ಅಭಿವೃದ್ಧಿ ಬಗ್ಗೆ, ಕರ್ನಾಟಕಕ್ಕೆ ಕೊಟ್ಟಿರ್ತಕ್ಕಂಥ ಡೆವಲಪ್ಮೆಂಟ್ಸ್ ಏನು, ಅವ್ರು ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳೇನು, ಇದ್ರ ಬಗ್ಗೆ ಟೀಕೆ ಟಿಪ್ಪಣಿಗಳು ಆಗ್ತಾ ಇರೋದನ್ನ ನಾವು ನೋಡಿದ್ವಿ. ಆದ್ರೆ ಇತ್ತೀಚಿನ ದಿನದಲ್ಲಿ ವೈಯಕ್ತಿಕವಾಗಿ ಟೀಕೆ ಟಿಪ್ಪಣಿಗಳನ್ನ ಪ್ರಾರಂಭ ಮಾಡಿದ್ದಾರೆ ಜೆಡಿಎಸ್ ಬಗ್ಗೆ. ಇದನ್ನ ಅವರು ಎಚ್ಚರಿಕೆಯಾಗಿರ್ಬೇಕಾಗುತ್ತೆ ಮುಂದಿನ ದಿನದಲ್ಲಿ. ಈ ರೀತಿಯ ಕೀಳು ಮಟ್ಟದ ವರ್ತನೆಗಳು ಅವರಿಗೆ ಶೋಭೆ ಕೊಡೋದಿಲ್ಲ ಅಂತ ಹೇಳ್ತಿದ್ವಿ. ಎಲ್ಲರ ಪ್ರತಿಭಟನೆ ಮೂಲಕ, ಜಿಲ್ಲಾಧಿಕಾರಿಯ ಮೂಲಕ ಸರ್ಕಾರದ ಒಂದು ಗಮನ ಸೆಳೆತಕ್ಕಂಥ ಕೆಲಸ ಇವತ್ತು ನಮ್ಮ ಶಿವಮೊಗ್ಗ ಜಿಲ್ಲೆ ಮಾಡ್ತಾ ಇದೆ. ಇದರಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ಪ್ರಮುಖರಿಗೂ, ಮುಖಂಡರಿಗೂ ಮತ್ತು ನಮ್ಗೆ ಸಹಕಾರ ಕೊಡ್ತಕ್ಕಂಥ ನಮ್ಮ ಮಾಧ್ಯಮ ವರ್ಗದವ್ರಿಗೆಲ್ಲರಿಗೂ.
ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡುವ ಬಗ್ಗೆ ದೂರು. ಚನ್ನಪಟ್ಟಣ ವಿಧಾನಸಭಾ ಉಪಚುನಾವಣೆ ಸಂದರ್ಭದಲ್ಲಿ ಕೇಂದ್ರ ಸಚಿವರು, ಮಾಜಿ ಮುಖ್ಯಮಂತ್ರಿಗಳು, ಕರ್ನಾಟಕ ಪ್ರದೇಶ ಜನತಾದಳ ಅಧ್ಯಕ್ಷರಾದ ಎಚ್ ಡಿ ಕುಮಾರಸ್ವಾಮಿ ಅವರ ವಿರುದ್ಧ ಅಸಭ್ಯ ಪದ ಬಳಸಿ ಮತ್ತು ವರ್ಣಭೇದ ನೀತಿ ಅನುಸರಿಸಿರುವ ಸಚಿವ ಜಮೀರ್ ಅಹಮದ್ ಖಾನ್ ರವರನ್ನು ಕೂಡಲೇ ಸಂಪುಟದಿಂದ ವಜಾಗೊಳಿಸಬೇಕು.
ಜೆಡಿಎಸ್ ಪಾರ್ಟಿ ಕಿ, ಜೆಡಿಎಸ್ ಪಾರ್ಟಿ ಕಿ.
ಅವರ ಇದೆ ಮನಸ್ಸು ಸ್ಥಿತಿ ಅವ್ರ ರೀತಿಯಲ್ಲಿ ಇದೆ ಅನ್ನೋದನ್ನ ನೋಡಿ ನಮ್ಗೆ ತುಂಬಾ ಬೇಜಾರಾಯ್ತು. ಕುಮಾರಣ್ಣರ ಬಗ್ಗೆ ಮಾತಾಡಿದ್ದಲ್ಲದೆ ಜೊತೆಗೆ ಆ, ದೊಡ್ಡವರಿಗೂ ಸಹ ಕೊಂಡ್ಕೊಳ್ತೀವಿ ಅನ್ನೋ ರೀತಿ ಮಟ್ಟಕ್ಕೆ ಹಾಕ್- ಮಾ- ಮಾತಾಡ್ತಾರೆ ಅಂತೇಳಿ ನಾವ್ಯಾರು ಆ ಮಟ್ಟಕ್ಕೆ ಇಳಿತಾರೆ ಈ ವ್ಯಕ್ತಿ. ದುರಹಂಕಾರ ಬಹುಶಃ, ಆ ಜೊತೆಗೆ ಅಧಿಕಾರದ ಪಿತ್ತ ನೆತ್ತಿಗೇರಿದೆ ಅಂತಾರಲ್ಲ, ಆ ರೀತಿ ಬಹುಶಃ ಅವರಿಗೆ ಆಗಿದೆ. ಅವ್ರ ಅಥವಾ ಅವ್ರು ಹೋಗಿರ್ತಕ್ಕಂತಹ ಆ, ಪಕ್ಷ ಏನಿದೆ ಈಗ, ಅದಕ್ಕಿಂತ ಮುಂಚೆ ಅವ್ರು ಎಲ್ಲಿದ್ವಿ, ಎಲ್ಲಿ ಬೆಳೆದ್ವಿ, ಹೇಗೆ ನಮ್ಮನ್ನ ದೊಡ್ಡವರು ಸನ್ಮಾನ್ಯ ಮಾಜಿ ಪ್ರಧಾನಿಗಳಾದಂತಹ ದೇವೇಗೌಡರು ಅವರಿಗೋಸ್ಕರ ಅವ್ರನ್ನ ಗೆಲ್ಸ್ಬೇಕು ಅಂತ ಹೇಳಿ ಮನೆ ಮನೆ ಬಾಗಿಲಿಗೆ ಹೋಗಿ ಎರಡ್ ಸಾವಿರದ ನಾಲ್ಕರಲ್ಲಿ ದರಿದ್ರ ನಾರಾಯಣ ಅನ್ನೋ ಒಂದು ಸಮಾವೇಶ ಆ ಸಂದರ್ಭದಲ್ಲಿ ಮಾಡಿ ಅವ್ರನ್ನ ಮನೆ ಮನೆ ಬಾಗಿಲಿಗೆ ಜನಗಳ ಮನೆಗೆ ಹೋಗಿ ಅವ್ರನ್ನ ಗೆಲ್ಸಿ ಸೀಮೆಎಣ್ಣೆ ಡಬ್ಬನ ತಲೆ ಮೇಲೆ ಹೊತ್ಕೊಂಡು ಮಾಡಿರ್ತಕ್ಕಂಥದ್ದು ಆ, ಕರ್ನಾಟಕದ ಜನತೆಗೆಲ್ರಿಗೂ ಗೊತ್ತಿದೆ. ಇವತ್ತು ಆ ಮಟ್ಟಕ್ಕೆ ಬೆಳೆಸಿ ಅವ್ರು ಬೆಳೆದು ಗುರುತು ಸಮಾಜದಲ್ಲಿ ಒಂದು ಗುರುತರವಾದ ವ್ಯಕ್ತಿ ಆದ ನಂತರ ಅವ್ರು ಹೋಗಿರ್ತಕ್ಕಂಥದ್ದು. ಅಲ್ಲಿಂದ ಅವ್ರ ಗುರುತು ತಮ್ಮ ಪಕ್ಷಕ್ಕೆ, ಆ ಪಕ್ಷದಿಂದ ಅವರು ಗುರುತಾಗಿರ್ತಕ್ಕಂಥ ವ್ಯಕ್ತಿ ಏನಲ್ಲ, ಇಲ್ಲಿಂದ ಬೆಳೆದು ಮಾಡಿ ಈ ಮಟ್ಟಕ್ಕೆ ಬೆಳ್ಕೊಂಡು ಅಲ್ಲಿಗೆ ಹೋದ ತಕ್ಷಣ ಅವರನ್ನ ಮಾನ ಓಲೈಸ್ಕೊಳ್ಳೋದಕ್ಕೋ ಉದ್ದೇಶಕ್ಕೋ ಅಥವಾ ಅವ್ರ ಮನಸ್ಥಿತಿನ ಈ ಮಟ್ಟಕ್ಕೆ ಬಂದಿದೆಯೋ ಗೊತ್ತಿಲ್ಲ. ಆ ರೀತಿ ಕೀಳವಾದ ಒಂದು ಕೀಳರಿಮೆಯ ಒಂದು ಸ್ಟೇಟ್ಮೆಂಟ್ ಅನ್ನು ಅವರು ಇವತ್ತು ಕೊಟ್ಟು ಇಡೀ ಕರ್ನಾಟಕದ ಜನತೆ ಆ, ತಲೆ ತಗ್ಸ್ತಕ್ಕಂಥ ಇದೇನಪ್ಪ, ಬಹುಶಃ ಬೇರೆ ರಾಜ್ಯದವ್ರು ಅನ್ಕೋಬಹುದು ಇದೇನೋ ಇಷ್ಟು ಕೀಳು ಮಟ್ಟಕ್ಕೆ ಮಾತಾಡ್ತಾರೆ ಕರ್ನಾಟಕದ ಜನತೆ, ಪಾಪ ಕರ್ನಾಟಕದ ಜನತೆ ಬರಲ್ಲ ಇದು ಮಾತು. ಆದ್ರೆ ಎಲ್ಲ ಒಂದ್ ಕಡೆಗೆ ಕರ್ನಾಟಕದಲ್ಲಿರ್ತಕ್ಕಂಥ ವ್ಯಕ್ತಿ ಬಾಯಲ್ಲಿ, ಅದು ಒಂದು ಕ್ಯಾಬಿನೆಟ್ ದರ್ಜೆಯಲ್ಲಿರ್ತಕ್ಕಂಥ ಒಬ್ಬ ಮಿನಿಸ್ಟರ್ ಬಾಯಲ್ಲಿ ಆ, ಆ ರೀತಿಯ ಮಾತು ಬರ್ತವೆ ಅಂದ್ರೆ ಅದನ್ನ ಯೋಚನೆ ಮಾಡ್ತೀವಿ. ವಿಶ್ವಾಸನೇ ಉಳಿಲ್ಲ ಅಂದ್ಮೇಲೆ ಆ ಪ್ರೀತಿ ವಿಶ್ವಾಸನೇ ಉಳಿದಿಲ್ಲಲ್ಲ ನಿಮ್ಗಳಲ್ಲಿ, ಅದನ್ನ ಹೇಳೋ ಹಕ್ಕು ನೀವು ಕಳ್ಕೊಂಡಿದ್ದೀರಾ. ಈಗ ಆ ಹಕ್ಕು ಕಳ್ಕೊಂಡ್ಮೇಲೆ ಮಾತು ಮಾತಾಡೋದ್ರಲ್ಲಿ ಏನ್ ಅರ್ಥ ಇದೆ ಅದಕ್ಕೆ?